18/9/2022ರಂದ್ರಿ 8:30 ಗಂಟೆಗೆ ಈ ಒಂದು ಕಾಕತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದೇವಸ್ಥಾನದ ವಿಚಾರವಾಗಿ ಇವೆರಡು ಗುಂಪುಗಳ ನಡುವೆ ಏನು ವ್ಯಾಜ್ಯ ಇತ್ತು. ಸೊ ಈ ಕೊಲೆಯಾದ Satish patil ಏನ್ ಮಾಡ್ತಾ ಇದ್ರು, ಈ ದೇವಸ್ಥಾನ ಜಮೀನ್ ಸಲುವಾಗಿ ಹೋರಾಟ ಮಾಡ್ತಿದ್ರು. ಸೊ ಅದ್ರ ಸಂಬಂಧ ಈ ಎಲ್ಲಾ ಆರೋಪಿಗಳು ಅವನ ಮೇಲೆ ಸಿಟ್ಟಿನಿಂದ ಎಲ್ಲರೂ ಕೂಡ್ಕೊಂಡು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದಂತಹ ಒಂದು ಇದು ಕೊಲೆ ಪ್ರಕರಣ. ಸೊ ಈ ಸಂಬಂಧವಾಗಿ ಕಾಕತಿ ಪೊಲೀಸ್ ಠಾಣೆಯವರು ಇದನ್ನ ಚಾರ್ಜ್ ಶೀಟ್ ಹಾಕಿದ್ದಾರೆ. ಮತ್ ಮಾನ್ಯ ನ್ಯಾಯಾಲಯ ಇದರಲ್ಲಿ ಎರಡನೇ ಅಧಿಕ ಜಿಲ್ಲಾ ಸತ್ರ ನ್ಯಾಯಾಲಯ 2-3 ವರ್ಷಗಳ ನಂತರ ಒಂದು ವಾದ ವಿವಾದಗಳನ್ನ ಮತ್ತ ಈ ಪ್ರಕರಣದಲ್ಲಿ ಸಾಕ್ಷಿಗಳನ್ನ ವಿಚಾರ ಮಾಡಿ ಇವತ್ತಿನ ದಿವಸ ಒಂದು ತೀರ್ಪು ಕೊಟ್ಟಿದ್ದಾರೆ. ಸೊ ಈ ಸದರ ಪ್ರಕರಣದ ಸಂಪೂರ್ಣ ವಿಚಾರಣೆಯನ್ನ, ಸಾಕ್ಷಿಗಳ ವಿಚಾರಣೆಯನ್ನ ನಮ್ಮ ಮೊದಲಿನ ಮಾವೂರ್ಕರ್ ಸರ್ ಅಂತ PP ಅವರು ಇದ್ರು. ಸೊ ಅವರು ಮಾಡಿದ್ದಾರೆ ಇದನ್ನು ಪ್ರಕರಣದ ವಿಚಾರಣೆಯನ್ನ. ಇವತ್ತಿನ ದಿವಸ ಅದೇನ್ ಜಜ್ಮೆಂಟ್ ಬಂತು, ಇದರಲ್ಲಿ ಮಾನ್ಯ ನ್ಯಾಯಾಲಯವು ಈ ಪ್ರಕರಣದಲ್ಲಿ ಅಂದ್ರೆ ಟೋಟಲ್ಲು 25 ಅಕ್ಯೂಸ್ಡ್ ಪರ್ಸನ್ಸ್ ಇದ್ದಾರೆ ಇಲ್ಲಿ. ಇದರಲ್ಲಿ A1 to A5 ಇದೆ ಅಲ್ಲ, ಅವರಿಗೆ ಲೈಫ್ ಇಂಪ್ರಿಸ್ಮೆಂಟ್ ಮಾನ್ಯ ನ್ಯಾಯಾಲಯ ನೀಡಿದೆ. ಮತ್ತೆ ಅವ್ರ ಹೆಸರು ಆನಂದ್ ರಾಮ ಕುಟ್ರೆ, ಆಮೇಲೆ ಅನರ್ವ್ ಆನಂದ್ ಕುಟ್ರೆ, ಜಾಯಪ್ಪ ನೀಲಜ್ಕರ್ ಮತ್ತು ಮಹಾಂತೇಶ್ ನೀಲಜ್ಕರ್, ಶಶಿಕಲಾ ಕುಟ್ರೆ. ಮಾನ್ಯ ನ್ಯಾಯಾಲಯವರಿಗೆ ಲೈಫ್ ಇಂಪ್ರಿಸ್ಮೆಂಟ್ ಕೊಟ್ಟು ಆಮೇಲೆ ತಲಾ ಎಲ್ಲ ಆರೋಪಿಗಳಿಗೆ 2 ಲಕ್ಷ ರೂಪಾಯಿ ದಂಡವಾಗಿ ವಿಧಿಸಿದೆ ಇವತ್ತಿನ ದಿವಸ.
ಮೇಡಮ್, ಉಳಿದಿದ್ದ ನಾಲ್ಕು ಆರೋಪಿಗಳಿಗೆ ಏನಾಗಿದೆ?
ಉಳ್ಕಿದ 4 ಆರೋಪಿಗಳಿಗೆ 323 ಕೆಳಗಡೆ ಅವರಿಗೆ ಶಿಕ್ಷೆ ಕೊಟ್ಟಿದ್ದಾರೆ. 1 ವರ್ಷ ಶಿಕ್ಷೆ ಮತ್ತೆ 1,000 ರೂಪಾಯಿ ಫೈನ್ ಹಾಕಿದ್ದಾರೆ.
गेली 3 वर्ष ज्या लोकांनी माझ्या नवऱ्याला मारले, माझ्या नवऱ्याचा काही दोष नसताना देवस्थान जमिनीबद्दल गावचे लोक आणि माझा नवरा गावची जमीन देवस्थाना मिळावी म्हणून प्रयत्न करत होते. तो राग मनात धरून ज्या लोकांनी माझ्या नवऱ्याला मारले त्यांना आज न्यायालयाने जन्मठेप दिली. मला माझ्या पाठीवर राहणारे माझा नवरा खरा होता, सत्याने लढत होता, त्या माणसाला न्याय मिळवून द्यायला माझ्या गावचे सगळे माझे वकील, माझे जज साहेब, त्यांनी मला मदत केली. त्यांच्या सगळ्यांचे मी ऋणी आहे.